ನೀವು ಇಷ್ಟಪಟ್ಟಂತಹ ವ್ಯಕ್ತಿಯನ್ನು ವಿವಾಹವಾಗಬೇಕು, ಪ್ರೇಮ ವಿವಾಹ ಆಗಬೇಕು, ಅಥವಾ ನಿಮ್ಮ ಮನಸ್ಸಿನಲ್ಲಿ ಯಾರೋ ಒಬ್ಬ ಹುಡುಗ ಇರ್ಬೋದು, ಹುಡುಗಿ ಇರಬಹುದು, ಅಥವಾ ನಿಮ್ಮ ಮ್ಯಾರೇಜಿಗೆ ಮನೆಯವರು ಒಪ್ಪದೇ ಇರಬಹುದು, ಹುಡುಗಿ ಅಥವಾ ಹುಡುಗ ಹಿಂದೆ ಹಿಂದೆ ಆಗ್ತಾ ಇರ್ಬೋದು. ಅಂದರೆ ನೀವು ಮ್ಯಾರೇಜ್ ವಿಷಯ ತೆಗಿತೀರಾ, ಬಟ್ ಅವರಿಗೆ ಅಲ್ಲಿ ಇಂಟ್ರೆಸ್ಟ್ ಇರಲ್ಲ. ಏನೋ ಒಂದು ನಿಮಗೆ ಹೇಳಿಬಿಟ್ಟು ನೋಡುವ, ನೆಕ್ಸ್ಟ್ ನೋಡುವ, ನೆಕ್ಸ್ಟ್ ನೋಡುವ ಅಂತ ಹೇಳ್ತಾ ಇರ್ಬೋದು. ಸೊ ಇಲ್ಲಿ ಅಂದರೆ ನಿಮಗೆ ಮ್ಯಾರೇಜ್ ಆಗಬೇಕು ಅಂತ ಆಸೆ ಇರುತ್ತೆ, ನೀವಿಬ್ಬರು ಕೂಡ ಓಕೆ ಅಂತ ಹೇಳಿರ್ತೀರಾ, ಬಟ್ ಎಲ್ಲೋ ಒಂದು ಕಡೆ ಅವರು ಒಪ್ಪಲ್ಲ, ಅಥವಾ ಏನೋ ಒಂದು ಸಮಸ್ಯೆ ಆಗುತ್ತೆ ಫ್ಯಾಮಿಲಿ ಸೈಡಿಂದ, ನಿಮ್ಮ ಪೇರೆಂಟ್ಸ್ ಒಪ್ಪಲ್ಲ, ಅಥವಾ ಫ್ಯಾಮಿಲಿ ಅವರ ಫ್ಯಾಮಿಲಿಯಿಂದ ಒಪ್ಪಲ್ಲ. ಸೊ ಈ ಥರ ಸಿಚುವೇಶನಲ್ಲಿ ನಾನು ನಿಮಗೆ ಒಂದು ಮಂತ್ರ ಇವತ್ತು ಹೇಳ್ತಾ ಇದ್ದೇನೆ. ಸೊ ಈ ಮಂತ್ರವನ್ನು ನೀವು ನಲವತ್ತೆಂಟು ದಿವಸಗಳ ಕಾಲ ಕಂಟಿನ್ಯೂ ಆಗಿ ಕೇಳಬೇಕು. ಪ್ರತಿ ದಿವಸ ಯಾವುದೇ ಸಮಯದಲ್ಲಿ ನೀವು ಕೇಳಿದರೆ ಈ ಮಂತ್ರವನ್ನು ಆಗುತ್ತೆ. ಇಲ್ಲಿ ಯಾವುದೇ ಒಂದು ನಿಯಮ ಇಲ್ಲ. ಬಟ್ ನೀವು ಯಾರನ್ನು ಮದುವೆ ಆಗಬೇಕು ಅಂತ ಇದ್ದೀರಾ, ಯಾವ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಸೊ ಅವರನ್ನು ನೆನಪು ಮಾಡಿಕೊಂಡು ಅವರ ಫೋಟೋ ಇದ್ದರೆ ಫೋಟೋವನ್ನು ನೋಡಿಕೊಂಡು ನೀವು ಈ ಮಂತ್ರವನ್ನು ಕೇಳ್ಕೊಳ್ಬಹುದು. ಅಥವಾ ಮನಸ್ಸಿನಲ್ಲಿ ಜಸ್ಟ್ ಅವರನ್ನು ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ, ಅವರನ್ನು ನೆನಪು ಮಾಡ್ಕೊಳ್ಳಿ. ನೆನಪು ಮಾಡೋಕ್ಕಿಂತ ಮುಂಚೆ ಮನಸ್ಸಿನಲ್ಲಿ ಒಂದು ಸಂಕಲ್ಪವನ್ನು ಮಾಡ್ಕೊಳ್ಬೇಕಾಗುತ್ತೆ. ಸಂಕಲ್ಪವನ್ನು ಮಾಡ್ಕೊಂಡ್ಬಿಟ್ಟು ನೀವು ಈ ಇಂಥ ವ್ಯಕ್ತಿಯನ್ನು, ಈ ಹುಡುಗಿಯನ್ನು, ಈ ಹುಡುಗನನ್ನು ನನಗೆ ಮದುವೆ ಆಗಬೇಕು, ನಮ್ಮ ಮನೆಯಲ್ಲಿ ಪೇರೆಂಟ್ಸ್ ಒಪ್ಪಬೇಕು, ನಮ್ಮ ಮದುವೆಗೆ ನಮ್ಮ ಹುಡುಗ ಒಪ್ಪಬೇಕು, ನಮ್ಮ ಹುಡುಗಿ ಒಪ್ಪಬೇಕು, ಅವರ ಮನೆಯಲ್ಲಿ ಒಪ್ಪಬೇಕು, ಏನು ಸಮಸ್ಯೆ ಆಗ್ತಾ ಉಂಟು ನಿಮ್ಮ ಮ್ಯಾರೇಜಿಗೆ, ಲವ್ ಮ್ಯಾರೇಜಿಗೆ, ಸೊ ಅದನ್ನು ಸಂಕಲ್ಪ ಮಾಡುವಾಗ ಹೇಳ್ಕೊಳ್ಳಿ. ಸೊ ಇಂಥವರನ್ನು ಮದುವೆ ಆಗಬೇಕು ಅಂತ ಪ್ರಾರ್ಥನೆಯನ್ನು ಮಾಡಿ, ನಿಮ್ಮ ಇಷ್ಟ ದೈವ ದೇವರನ್ನು ನೆನೆಟ್ಟು, ಹಾಗೆಯೇ ಮಹಾವಿಷ್ಣುವನ್ನು ಕೂಡ ಪ್ರಾರ್ಥನೆಯನ್ನು ಮಾಡಿ. ಆ ನಂತರ ನೀವು ಈ ಮಂತ್ರವನ್ನು ಕೇಳ್ಕೊಳ್ಬೇಕಾಗುತ್ತೆ. ನಲವತ್ತೆಂಟು ದಿವಸಗಳ ಕಾಲ ಪ್ರತಿದಿನ ನೀವು ಈ ಮಂತ್ರವನ್ನು ಕೇಳ್ಕೊಳ್ಳಿ, ಖಂಡಿತವಾಗಿಯೂ ನಿಮಗೆ ಒಳ್ಳೆಯದಾಗುತ್ತೆ. ಹಾಗೆಯೇ ನಮ್ಮ ಹೆಣ್ಮಕ್ಳು ಡೇ ಟೈಮಲ್ಲಿ ಈ ಮಂತ್ರವನ್ನು ಕೇಳ್ಕೊಳ್ಳೋದು ಬೇಡ ಅಂತ ಹೇಳ್ತೇನೆ. ಸೊ ಎಂಟು ದಿವಸ ಆದ ನಂತರ ನೀವು ಈ ಮಂತ್ರವನ್ನು ಕೇಳ್ಕೊಳ್ಬಹುದು. ಮತ್ತು ಎಂಟು ದಿವಸ ಆದ ನಂತರ ನೀವು ಇದನ್ನು ಕಂಟಿನ್ಯೂ ಆಗಿ ಮುಂಚೆ ಹೇಗೆ ಕೇಳ್ತಾ ಇದ್ರಿ ಡೈಲಿ, ಸೊ ಹಾಗೇನೆ ಕೇಳ್ಕೊಳ್ಬೋದು. ಮತ್ತು ಇಲ್ಲಿ ಇನ್ನೊಂದು ಮುಖ್ಯವಾದ ವಿಷಯ ಏನಂದರೆ, ಹೆಣ್ಮಕ್ಕಳು ಸರ್ವಾಲಂಕಾರ ಭೂಷಿತೆಯಾಗಿ ಮಂತ್ರವನ್ನು ಕೇಳ್ಕೊಳ್ಬೇಕಾಗುತ್ತೆ. ಅಂದರೆ ಹಣೆಯಲ್ಲಿ ಕುಂಕುಮ ಇರಬೇಕು ಅಥವಾ ಸ್ಟಿಕ್ಕರ್ ಇರಬೇಕು, ಮತ್ತು ನೀಟಾಗಿ ಡ್ರೆಸ್ ಮಾಡ್ಕೊಂಡಿರಬೇಕು. ಅಂದರೆ ಒಂದು ನಮ್ಮ ಹೆಣ್ಮಗಳು ಮಹಾಲಕ್ಷ್ಮಿ ಅಂದರೆ ಯಾವ ಥರ ನೋಡಿ, ಕೆಲವರೆಲ್ಲ ಕೂದಲೆಲ್ಲ ಬಿಟ್ಕೊಂಡು ಸೊ ಹಣೆಗೆ ಸ್ಟಿಕ್ಕರ್, ಬಿಂದಿ ಅಥವಾ ಕುಂಕುಮ ಇಡದೇನೆ ಇರ್ತೀರಾ. ಸೊ ಈ ಮಂತ್ರವನ್ನು ಕೆಲವು ಟೈಮಲ್ಲಿ ನೀವು ಹಣೆಗೆ ಕುಂಕುಮ ಇರಬೇಕು, ಹಾಗೆಯೇ ಕೈಯಲ್ಲಿ ಹಸಿರು ಬಣ್ಣದ ಬಳೆ ಇರಬೇಕು. ನಮ್ಮ ಹೆಣ್ಮಕ್ಳಿಗೆ ಮಾತ್ರ ಇದು ಅನ್ವಯ ಆಗುತ್ತೆ. ಮತ್ತು ನಮ್ಮ ಗಂಡು ಮಕ್ಕಳು ಈ ಮಂತ್ರವನ್ನು ಕೇಳ್ಕೊಳ್ಳುವಾಗ ಯಾವುದೇ ಒಂದು ನಿಯಮ ಇಲ್ಲ, ನೀವು ಮನಸ್ಸಿನಲ್ಲಿ ಸಂಕಲ್ಪವನ್ನು ಮಾಡ್ಕೊಂಡಿರಬೇಕು ಅಷ್ಟೇ. ಖಂಡಿತವಾಗಿ ಇದರಿಂದ ನಿಮಗೆ ತುಂಬ ಒಳ್ಳೆಯದಾಗುತ್ತೆ. ಇದನ್ನು ನೀವು ನಲವತ್ತೆಂಟು ದಿವಸಗಳ ಕಾಲ ಕಂಟಿನ್ಯೂ ಆಗಿ ಕೇಳಬೇಕು. ಹಾಗೆಯೇ ನಲವತ್ತೆಂಟು ದಿವಸದಲ್ಲಿ ಅಥವಾ ಮೂರು ತಿಂಗಳಿನಲ್ಲಿ ನಿಮಗೆ ನೀವು ಬಯಸಿದ ವ್ಯಕ್ತಿಯ ಜೊತೆ ಪ್ರೇಮ ವಿವಾಹವಾಗುತ್ತೆ. ನೀವು ಯಾವ ಥರ ನಿಮಗೆ ಹುಡುಗ ಬೇಕು ಅಂತ ನೀವು ಬಯಸಿ ಅಥವಾ ಹುಡುಗಿ ಇರಬೇಕು. ಕೆಲವರಿಗೆ ಆಸೆ ಇರುತ್ತೆ, ಕನಸಿರುತ್ತೆ, ನಮಗೆ ಇಂಥ ಹುಡುಗ ಸಿಗಬೇಕು, ಇಂಥ ಹುಡುಗಿ ಸಿಗಬೇಕು ಅಂತ. ಸೊ ಅಂಥವರು ಕೂಡ ಇದನ್ನು ಈ ಮಂತ್ರವನ್ನು ಕೇಳ್ಕೊಳ್ಬಹುದು.
ನನ್ನ ಆರಾಧ್ಯ ದೇವವಾದ koragajja ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಖುಷಿ, ಸಂತೋಷ, ನೆಮ್ಮದಿ, ಆಯುಷ್ಯ, ಆರೋಗ್ಯ ಹಾಗೆಯೇ ನೀವು ಬಯಸಿದಂತಹ ವ್ಯಕ್ತಿಯ ಜೊತೆ ನಿಮ್ಮ ವಿವಾಹ ಆಗುವಂತೆ ಆಗಲಿ. ಆ ದೈವದೇವರ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲಿ. ನಿಮ್ಮ ಜೀವನದಲ್ಲಿ ಒಂದು ಹೊಸ ಬೆಳಕು ಕಾಣಿಸಲಿ ಅಂತ ನಾನು ನನ್ನ ಆರಾಧ್ಯ ದೇವವಾದ koragajja ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸ್ತೇನೆ. ಈ ಮಂತ್ರ ಈ ರೀತಿ ಉಂಟು, ಇದನ್ನು ಪ್ರತಿ ದಿವಸ ನೀವು ಕೇಳಿ. ಓಂ ನಮೋ ಭಗವತೆ ಶ್ರೀ ಗೋವಿಂದಾಯ. ಓಂ ಕ್ಲೀಂ ಕೃಷ್ಣಾಯ ಗೋಪೀಜನ್ ವಲ್ಲಭಾಯ ಸ್ವಾಹ. ಓಂ ನಮೋ ಭಗವತೆ ಶ್ರೀ ಗೋವಿಂದಾಯ. ಓಂ ಕ್ಲೀಂ ಕೃಷ್ಣಾಯ ಗೋಪೀಜನ್ ವಲ್ಲಭಾಯ ಸ್ವಾಹ. ಓಂ ನಮೋ ಭಗವತೆ ಶ್ರೀ ಗೋವಿಂದಾಯ. ಓಂ ಕ್ಲೀಂ ಕೃಷ್ಣಾಯ ಗೋಪೀಜನ್ ವಲ್ಲಭಾಯ ಸ್ವಾಹ. ಓಂ ನಮೋ ಭಗವತೆ ಶ್ರೀ ಗೋವಿಂದಾಯ. ಓಂ ಕ್ಲೀಂ ಕೃಷ್ಣಾಯ ಗೋಪೀಜನ್ ವಲ್ಲಭಾಯ ಸ್ವಾಹ. ಓಂ ನಮೋ ಭಗವತೆ ಶ್ರೀ ಗೋವಿಂದಾಯ. ಓಂ ಕ್ಲೀಂ ಕೃಷ್ಣಾಯ ಗೋಪೀಜನ್ ವಲ್ಲಭಾಯ ಸ್ವಾಹ. ಓಂ ನಮೋ ಭಗವತೆ ಶ್ರೀ ಗೋವಿಂದಾಯ. ಓಂ ಕ್ಲೀಂ ಕೃಷ್ಣಾಯ ಗೋಪೀಜನ್ ವಲ್ಲಭಾಯ ಸ್ವಾಹ. ಓಂ ನಮೋ ಭಗವತೆ ಶ್ರೀ ಗೋವಿಂದಾಯ. ಓಂ ಕ್ಲೀಂ ಕೃಷ್ಣಾಯ ಗೋಪೀಜನ್ ವಲ್ಲಭಾಯ ಸ್ವಾಹ. ಓಂ ನಮೋ ಭಗವತೆ ಶ್ರೀ ಗೋವಿಂದಾಯ. ಓಂ ಕ್ಲೀಂ ಕೃಷ್ಣಾಯ ಗೋಪೀಜನ್ ವಲ್ಲಭಾಯ ಸ್ವಾಹ. ಓಂ ನಮೋ ಭಗವತೆ ಶ್ರೀ ಗೋವಿಂದಾಯ. ಓಂ ಕ್ಲೀಂ ಕೃಷ್ಣಾಯ ಗೋಪೀಜನ್ ವಲ್ಲಭಾಯ ಸ್ವಾಹ. ಓಂ ನಮೋ ಭಗವತೆ ಶ್ರೀ ಗೋವಿಂದಾಯ. ಓಂ ಕ್ಲೀಂ ಕೃಷ್ಣಾಯ ಗೋಪೀಜನ್ ವಲ್ಲಭಾಯ ಸ್ವಾಹ. ಓಂ ನಮೋ ಭಗವತೆ ಶ್ರೀ ಗೋವಿಂದಾಯ. ಓಂ ಕ್ಲೀಂ ಕೃಷ್ಣಾಯ ಗೋಪೀಜನ್ ವಲ್ಲಭಾಯ ಸ್ವಾಹ. ಓಂ ನಮೋ ಭಗವತೆ ಶ್ರೀ ಗೋವಿಂದಾಯ. ಓಂ ಕ್ಲೀಂ ಕೃಷ್ಣಾಯ ಗೋಪೀಜನ್ ವಲ್ಲಭಾಯ ಸ್ವಾಹ. ಓಂ ನಮೋ ಭಗವತೆ ಶ್ರೀ ಗೋವಿಂದಾಯ. ಓಂ ಕ್ಲೀಂ ಕೃಷ್ಣಾಯ ಗೋಪೀಜನ್ ವಲ್ಲಭಾಯ ಸ್ವಾಹ. ಓಂ ನಮೋ ಭಗವತೆ ಶ್ರೀ ಗೋವಿಂದಾಯ. ಓಂ ಕ್ಲೀಂ ಕೃಷ್ಣಾಯ ಗೋಪೀಜನ್ ವಲ್ಲಭಾಯ ಸ್ವಾಹ. ಓಂ ನಮೋ ಭಗವತೆ ಶ್ರೀ ಗೋವಿಂದಾಯ. ಓಂ ಕ್ಲೀಂ ಕೃಷ್ಣಾಯ ಗೋಪೀಜನ್ ವಲ್ಲಭಾಯ ಸ್ವಾಹ. ಓಂ ನಮೋ ಭಗವತೆ ಶ್ರೀ ಗೋವಿಂದಾಯ. ಓಂ ಕ್ಲೀಂ ಕೃಷ್ಣಾಯ ಗೋಪೀಜನ್ ವಲ್ಲಭಾಯ ಸ್ವಾಹ. ಓಂ ನಮೋ ಭಗವತೆ ಶ್ರೀ ಗೋವಿಂದಾಯ. ಓಂ ಕ್ಲೀಂ ಕೃಷ್ಣಾಯ ಗೋಪೀಜನ್ ವಲ್ಲಭಾಯ ಸ್ವಾಹ. ಓಂ ನಮೋ ಭಗವತೆ ಶ್ರೀ ಗೋವಿಂದಾಯ. ಓಂ ಕ್ಲೀಂ ಕೃಷ್ಣಾಯ ಗೋಪೀಜನ್ ವಲ್ಲಭಾಯ ಸ್ವಾಹ. ಓಂ ನಮೋ ಭಗವತೆ ಶ್ರೀ ಗೋವಿಂದಾಯ. ಓಂ ಕ್ಲೀಂ ಕೃಷ್ಣಾಯ ಗೋಪೀಜನ್ ವಲ್ಲಭಾಯ ಸ್ವಾಹ. ಓಂ ನಮೋ ಭಗವತೆ ಶ್ರೀ ಗೋವಿಂದಾಯ. ಓಂ ಕ್ಲೀಂ ಕೃಷ್ಣಾಯ ಗೋಪೀಜನ್ ವಲ್ಲಭಾಯ ಸ್ವಾಹ.
ಓಂ ನಮೋ ಭಗವತೆ ಶ್ರೀ ಗೋವಿಂದಾಯ. ಓಂ ಕ್ಲೀಂ ಕೃಷ್ಣಾಯ ಗೋಪೀಜನ್ ವಲ್ಲಭಾಯ ಸ್ವಾಹ.